ದೋಷ ಲೇಣ ಪಾಪ ಲೇಣ.
ಅವಂಗ ಪಾಪ ಅಲ್ಲೇ. ಏ ಗಜಾಸುರ ದೈತ್ಯನ ಮರಣ.
ಮಾರೇನ ಕಟೋಣ ಪ್ರಾಣ
ಏ
ಪರ ಹತ್ಯೆ ಮಾಡುವಾತ ಪಾಪ ಲೇನ ಲೋಕನಾಥ ಮಾರೋ ಕೃತ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ.
ನಿನ್ನ ಅವನ ಜಾತಿ ನಿನ್ನ ಕೃತಿ ಅವನ
ಲೋಕನಾಥ ಮಾರೋ ರೀತಿ ಹೌದೇನ ಜಾತಿ ಹೌದೇನ.
ದೇವಲೋಕದಾಗ ಹುಟ್ಟಿರುವಂಗ
ದೇವಸುದಿ ದಾಸಿ
ಹೇ ಸವಿ
ಸವಿ ಹತ್ತಿ ತಿಂದಂಗ ಬಾಳೆ ಹಣ
ಬಡಾಯಿ ಮಾಡಿ
ಕಡಿ ಎಳಸಿ ಹೇಳ್ತೇವ ನಿನ್ನ ಸಾಂಬಾನ.
ಸಾಂಬನ
ಐದು ನಾಮ ಕೇಳ್ತಾನೆ ಹೆಸರ ಏನೇನ ಹೆಸರ ಏನೇನ.
ಆತುರ. ಏ ಬಾಳ ದಿನಕ್ಕ ಬಿದ್ದದ ಗಂಟ.
ಗೋಳ ಹೇಳಿ ಹೋಗಬೇಡ ಹೊಂಟ
ಹೇ ಒಂದೊಂದು ಮುಖದಿಂದ
ಯಾರ್ಯಾರಾಗ್ಯಾರ ಹೇಳುವ ಬಾಣ ಜನ ಹೇಳುವ ಸಭಾದಾಗ ಯಾಕ ಅನುಮಾನ.
ಇದರ ಜ ಇದರ ಜನ
ಹೇಳುವ ಸಭಾದಾಗ ಯಾಕ ಅನುಮಾನ.
ಮೊದಲಾದಿ ನಾರಾಯಣಗ. ಹೇ
ಆಧಾರಿಲ್ಲದ ಯಾವ ದೇವರ ಹತ್ರ ನಿಂತಾನ.
ನಿಮ್ಮ ನಾರಾಯಣಗ
ನಿನಗೆ ನಾರದ ಮುನಿ ಗುರು ಅಲ್ಲೇನ.
ಕೃಷ್ಣನ ಹೆಂಡರ ಮನೆಗೆ
ನಾರದ ಮುನಿ ವಾದವಲ್ಲೇನ ವಾದವಲ್ಲೇನ.
ಓಡಿ. ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ
ಮನಸನ ನಾರದ ಮುನಿ
ಹೇ ಜ
ಯಾರ ಕರ್ಮ ಗುರಿಯಾಗುವ ಏನ ಕಾರಣ ಶಾಪದಿಂದ ನಾರದ ಸಾಚಿ ಮಕ್ಕಳನ.
ಹೆಣ್ಣಿನ ಶ್ರಾಪ ಹೆಣ್ಣಿನ ಶ್ರಾಪದಿಂದ
ಅವನ ಮಕ್ಕಳನ.
ಪಾರ್ವತಿಯ
ಮಗ ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ.
ಹಂಗ ತಂದೆಯ
ತಂದೆಯ ಅಧಿಪತಿ
ಎಂತ ತಾಯಿ
ಹರ ಪತಿ ವರದೆ ಹರ ಪತಿ ವರದೆ ಪತಿವರ ಪತಿವರ
ಸೂರ್ಯ ಚಂದ್ರಮ ಹುಟ್ಟ್ಯಾರ ರಂಗ.
ಹುಟ್ಟಾನ ಜ್ಯೋತಿ
ಏ ರೊಕ್ಕದ ಆಸೆಕಾಗಿ
ಶೇಖಾಂಗವಾದ್ರೆ ಬೇಡ ರೊಕ್ಕದ ಶೇಖಾಗೆ ಶೇಖಾಂಗವಾದ್ರೆ ಬೇಡ
ರೊಕ್ಕದ ಆಸೆಕಾಗಿ ಸಿಕ್ಕಾಗ
ಶೇಖಾಂಗವಾದ್ರೆ ಬೇಡ
ಏ ಸೈಲ ಬಿದ್ದ ಓಡಿ ಬಂದು
ಸವಿ ಹತಾನ
ತುಳದ ಬಿಟ್ಟನ ಉಳದ ಹೋಗು
ಯಾಕ ಅನುಮಾನ
ಅಂದಿನ ಮಳ್ಳ ಮಾಡು
ಬೋಲ ನಿನಗ ಯಾವ ಗೊತ್ತಾನ ಯಾವ ಹೇಳಾನ
ಹಿಂಗ ಎಲ್ಲ. ಏ ಗಜಾಸುರ ದೈತ್ಯನ ಮರಣ
ಮಾದೇರಾಗ
ಏ ಪರರ ಹತ್ಯೆ ಮಾಡುದಾತ ನಿನ್ನಲ್ಲ.
ಪಾಪಾಲೇನ ಲೋಕನಾಥ ಮಾನುಕನಾಥ ರೀಜ ಹೌದೇನ ನಿಮ್ಮ ಜಾಜ ಹೌದೇನ
ಹ್ಮ್ ಮತ್ತೇನು ಕೇಳತ್ತಿರ್ತಮ್ಮ?
ಏನ್ ಕೇಳ್ಯಾರು?
ಹ್ಞೂ, ಇನ್ನೀ ಮುಂದೆ ಬರೋದಿನ.
ಗಮನ ಗೈದವನನ್ನು.
ಅದಕ್ಕ ಹೇಳತ್ಯಾರ ಎಲ್ಲ ಪರಮಾತ್ಮನ ಮಾಡ್ಯಾನತ್ತ.
ಹೌದೌದ. ಏನ್ ಹೇಳ್ಯಾರು? ಹೌದ್
ಪಾರ್ವತಿ ಕೂನಿಲತ್ತಮ್ಮ.
ಹೌದೌದು, ಕೊಂಡಿರ್ತಾರ.
ಅದಕ್ಕ
ಏನಾಗಿದ್ರು ಅಲ್ಲಿ?
ಇನ್ನೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ಯಾರು?
ಏನಂತ ಹೇಳಿ
ಏನತ್ತ?
ನಮ್ಮ ಬಸವಣ್ಣ ಮಾಸ್ತರ ಹೇಳತ್ತಿದ ಅದ್ರೊಳಗ ಗೂಳಿ ಡೈರೆಕ್ಟ್ ಹೋಗೋದಾಗದ ಮಾಡಂಗಿಲ್ಲತ್ತ ನಾವು ಹೇಳಿ.
ಹೌದೌದು, ಏನತ್ತ? ಹೌದಾ? ಹೌದೌದು, ಏನ್ ಹೇಳ್ತಾನು?
ಅವ್ರೇನ್ ಹೇಳತ್ಯಾರು, ಅದು ಯಾಕ ಆಕಳ ಗೋಮಾತ್ರ ಕುಡಿತೈತ ಮತ್ತ ಮ್ಯಾಲ ನೋಡ್ತೈತತ್ರಿ.
ಏನ್ ಹೇಳ್ದ? ಹೌದೌದು. ಹೌದಾ?
ಏನಂತ ಹೇಳಿ ಈ ದಿನ ಕೆಲಸಕ್ಕೂ ಬಂದೈತಿ ಇಲ್ಲ ಅಂತ ಹೇಳಿ ನೋಡ್ತೈತದ.
ಏನತ್ತ? ಹೌದೌದ.
ಸುಮ್ಮ ಒಂದು ಮಾತು ಮಾತಾಡೋಣ ತಮ್ಮ.
ಹೌದು, ಹೇಳ್ದಾಗೆ.
ಅದು ಕೆಲಸಕ್ಕೂ ಬಂದೈತಿ ಇಲ್ಲ ಅಂತ ಹೇಳಿ ಆದ್ರ ಗೋಮಾತ್ರ ಕುಡಿದು ಆ ಗೂಳಿ ನೋಡ್ತು.
ಹೌದ್ ಹೌದೌದು.
ಗೂಳಿ ಅಂದ್ರ ಗಂಡ.
ಹೌದು.
ಈಗ ಮನ್ಯಾಗ ಲಗ್ನ ಆಗಿರ್ತದ.
ಹೌದೌದು.
ಮ ಇವ್ರ ಮಾತಿನ ಮ್ಯಾಗ ಇವ್ರು ಹೆಂಗಸ್ರದ್ ಕುಡ್ದ ನೋಡ್ತಾರ ನಂಗತ್ಲ ಇಂತು
ಏನಾಯ್ತು? ಏ ಹಂಗ್ಯಾಗ ಬಸಪ್ಪ.
ಅವನೇ ಹೇಳನಿಲ್ಲ.
ಹೌದೌದು.
ಆ ಗೂಳಿ ಏನ್ ಮಾಡ್ತದತ್ತ, ಇದನ್ನ ಕುಡಿದು ಮ್ಯಾಗ ನೋಡ್ತೈತತ್ತ.
ಏನು ಮಾಡ? ಹೌದೌದು.
ಏನಂತ ಹೇಳಿ ಪರಮಾತ್ಮ ಕೇಳ್ತೈತ.
ಏನತ್ತ?
ಲಕ್ಷ್ಮಣ ಹೇಳ್ತಾನೆ.
ಹೌದೌದು.
ಏನಂತ ಕೇಳ್ತೈತ, ಇದಕ್ ನಾವು ಹೋಲೆ ಬೇಡತ್ ಕೇಳ್ತೈತ.
ಏನತ್ತ ಕೇಳತ್ತವ? ಹೌದೌದು.
ಮ ಈಗ ಮನ್ಯಾಗ ಮಕ್ಕಳ ಮಾಡ್ಬೇಕಾದ್ರ ಇವು ಇವ್ರ ಅಪ್ಪನ ಕೇಳ ಬರ್ತಾನ ಇದು ಹಾಸಿಗೆ.
ಹತ್ ಹೌದೌದು. ಏ ಹಂಗ್ಯಾಗ ತಂಗಿ, ಹಂಗ್ಯಾಗ
ಹಾ ಯಾರಂದ್ರ ಕೇಳಿ ಮಕ್ಕಳ ಮಾಡ್ತಾನಂದ್ರ ಮಕ್ಕಳಾಗಂಗಿಲ್ಲ.
ಏನಲ್ಲ.
ಒಳಗ ನೀಟಿದ್ದ ಮಟ್ಟ ಮಕ್ಕಳ ಮಾಡ್ತಾನ ತಮ್ಮ.
ಹೌದೌದು.
ಎಲ್ಲಾರ್ಗಿ ಮಕ್ಕಳಾಗ್ತಾವ.
ಏನಲ್ಲ.
ಅದು ಹೆಂಗ ಇನ್ನೊಂದು ಮಾತು ಹೇಳ್ಯಾರಿ.
ಹಂಗ್ರಿ. ಏನು ಮಾಡ?
ಮತ್ತ ಮ್ಯಾಗ ನೋಡ್ತೈತದ.
ಹೌದೌದು.
ಮತ್ತ ನೀನು ಮಾಡಾಗ ಮ್ಯಾಗ ನೋಡ್ಬೇಕಲ್ಲ, ನಿಂದ್ಯಾಕ ತೆಳಗ ಚೆಂಡ ಇರ್ತೈತಿ?
ಏನದ? ಹೌದೌದು.
ನೀ ದೊಡ್ಡವದಿಲ್ಲ, ಮ್ಯಾಲ ನೋಡ್ಕೋತ ಮಾಡ್ಬೇಕು, ತೆಳಗ ಯಾಕೆ ನೋಡ್ತಿ?
ಹೌದ್ ಹೌದ. ಹೌದೌದು.
ನೀ ಏನ್ ಮಾಡ್ರು ಹೆಂಗ ನಿನ್ನ ತೆಳಗ ತಲಿ, ಏನ್ ಮಾಡ್ರು ಮತ್ತೆ ನನ್ನ ಮ್ಯಾಲ ತಲಿ, ಏನ್ ಮಾಡ್ರು ಮತ್ತೆ ನಾವು ಮ್ಯಾಲ, ನಿನ್ನ ಕೆಲಸ ಹಂಗಿಲ್ಲಪ್ಪು.
ಹಂಗವ. ಹೌದ ನಾನು. ಹೌದೌದು. ಹೌದ್. ಎಲ್ಲಲ್ಲ.
ನೀ ಮಾತಾಡ್ಬಾ, ಇದಕ್ಕೆ ಬರೋಬರಿ ಒಪ್ತೈತಿ.
ಇದಕ್ಕೆ ನೋಡಿಲ್ಲ.
ನೀವ್ ಹೆಂಗ ತಿರುಗ್ತಾರ ನೋಡ್ರಿ ಮದ್ವೆ ಅಂದ್ರ ಮದ್ವೆ ಮಗ ತಿರುಗಿದಂಗ.
ಏ ಸಣ್ಣ ಹುಡುಗದ ನಾವು ಏನ ಬೇಡ ಅವಂಗ. ಹುಡುಗದಾನ ಹುಡುಗ, ನಮ್ಮ ಮ್ಯಾಳದ ಹುಡುಗ ಅವನ ಈಗ.
ನೀವ ಹೋ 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 ಹೋ
ಹಾ ಹಾ
ಮದಿ ಮಗನ ಮಾಡಿ ಮತ್ತೆ.
ಅದಕ್ಕೆ ತಮ್ಮ ಇರ್ಲಿ, ಯಾಕಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ ಅಂತ ಹೇಳತ್ಯಾರ.
ಹಾಯ್, ಏನಾತು? ಹಾ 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 ಹೇಳತ್ತಾರಿ.
ಮ ಇದು ಅಲ್ಲಪ್ಪ, ಯಾವ ವಾಲ್ಮೀಕಿ ಸೀತಾನ ಸುದ್ದಿ ಬಂದದ.
ಏನಾಗ್ತದ? ಹಾ ಏನ್ ಹೇಳತ್ತಾರು?
ಸೀತಾ ಏನ್ ಮಾಡಿರತ್ತ, ಅರ್ಬಿ ತೊಯ್ಲಕ್ ಹೋಗಿವತ್ರಿ ಹಳ್ಳದಾಗ.
ಹಾ ಹಾ ಹೌದ್ ಹೌದು.
ಅಲ್ಲಿ ಮಂಗ್ಯಾಗಳಿದ್ವತ್ತ, ತಮ್ಮ ಕೂಸುಗಳನ್ನ ಒಗದಾಡ್ಲತ್ತಿದ್ವತ್ತ.
ಹಾ ಹೇಳತ್ತಾರಿ. ಹಾ ಹಾ ಏನಾತ ಅವಾಗ?
ಈ ದಂಡಿಗೆ ನಾ ದಂಡಿಗೆ, ಆ ದಂಡಿಗೆ ನೀ ದಂಡಿಗೆ ಜಿಗದಾಡ್ಲಕತ್ತಿದ್ವತ್ತ.
ಹಾ ಆ ದಂಡಿದಿಂದ ಹಾ ಜಿಗಿದಲ್ಲತ್ತಿದ್ದು ಅಂತ ಹೇಳ್ತಾರು. ಹಾ ಹಾ
ಸೀತಾ ತೆಳ ಕೂತು ಒಂದು ಮಾತಂದಳತ್ತ, ಏ ಮಂಗಗೌಡ್ರೆ, ತೆಳಗ ನೀರ್ ಹರಿಲಕತ್ತದ, ಜೋರ್ ಕರ್ತ ನಿಮ್ಮ ಕೈ ಒಳಗಿಂದ ಕೂಸು ಜರದ ತೆಳಗ ಬಿದ್ರೆ ನೀರು ಪಾಲಾಗಿ ಹೋಗ್ತತಿ, ಹಿಂಗ ಮಾಡಬೇಡ್ರಿ ನೀವು ಅಂದಳತ್ತ ಮಂಗ್ಯಾಗಳಿಗೆ.
ಹಾ ಏನತ್ತಾರ? ಹಾ ಹೌದ್ ಹೌದು. ಹಾ ಹಾ ಏನಾಗ್ತದ? ಹಾ ಹಾ ಹೌದೌದ್ರಿ. ಅವಾಗ
ಅವಾಗ ಮಂಗ್ಯಾಗಳು ಹೊಳೆ ಅಂದ್ವತ್ತ, ಏ ಸೀತಾ, ನಮ್ಮನೇನು ಮಾಡ್ತಿ, ವಾಲ್ಮೀಕಿ ಗುಡಿಸಲೊಳಗ ನಿಮ್ಮ ಕೂಸಿನ ಹಾಕಿ ಬಂದದಿ ತೊಟ್ಲಾಗ, ನಮ್ಮ ಮಕ್ಕಳು ನಮ್ಮ ಕೈಯಾಗದಾವ, ಕೂಸಿನ ಹಾಕಿ ಬಂದಿ, ಅಲ್ಲಿ ಯಾರೇ ಹೋದ್ರಂದ್ರ ಅದ್ನೇನು ಹೇಳ್ತಿ, ಅವಾಗ ಯಾರಿಗೆ ಹೇಳ್ತಿ ಅಂದಾಗ ತಮ್ಮ ಓಡಿ ಹೋಗಿ ಸೀತಾ ನೋಡಿಲತ್ತ ಗುಡಿಸಲೊಳಗ.
ಏನತ್ತಾವತ? ಹಾ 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 ಹೌದ್ ಹೌದ. ಕೈ ಆಗದಾವು. ಹೌದೌದ್ರಿ. ಹಾ ಹಾ ಅವಾಗ ಅವಾಗ ಯಾರಿಗೆ ಹೇಳ್ತಿ? ಏನ್ ಮಾಡ್ತಾರ ಅವಾಗ? ಹಾ ಹಾ ಏನಾತ್ರಿ?
ಅವಾಗ ವಾಲ್ಮೀಕಿ ಮಹರ್ಷಿ ತಪ್ಪಾಗೈಲತ್ತಿದ್ದ, ಎಬಸ್ಬಾರ್ದು ಇವನ, ಎಬಸ್ ಎಬಸ್ಬಾರ್ದಂತ ಹೇಳಿ ಕೂಸಿನ ತಗೊಂಡ ಹಾದಳತ್ತ ಹಳಕ.
ಹಾ ಹಾ ಹೌದೌದ್ರಿ. ಏನ್ ಮಾಡ್ತಾರ? ಏನ್ ಮಾಡ್ತಾರ್ರಿ? ಹಾ ಅವಾಗ ಏನಾತು?
ವಾಲ್ಮೀಕಿ ಮಹರ್ಷಿ ಎದ್ದು ನೋಡದತ್ತ,
ಹಾ ಹಾ ಏನ್ ಮಾಡ್ತಾರ?
ಎದ್ದು ನೋಡದತ್ತ ತೊಟ್ಲ ಒಳಗ ಕೂಸಿದ್ದಿದ್ದಿಲ್ಲ.
ಹಾ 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 ಕೂಸಿಲ್ಲ.
ಸೀತಾರೇ ಅರ್ವಿ ತೊಳಕ್ ಹೋಗ್ಯಾಳ, ಕೂಸರೇ ತೊಟ್ಲಾಗಿಲ್ಲ.
ಹೌದೌದು. ಹಾ ಹಾ
ಬಂದು ಕೇಳಂದ್ರ ಏನು ಹೇಳಿ?
ಹಾ ಏನ್ ಮಾಡ್ತಾರ ಅವಾಗ?
ಅವಾಗ ಕೂಸಿನ ಮಾಡಿಕೊಟ್ಟಾರು, ಯಾವ ಹೆಂಗಸಿದ ಹಡದಾಳು ಅಂತ ಹೇಳ್ತಾರವ್ರು.
ಹಾ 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 ಹೇಳ್ತಾರ್ರಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೆಂಗ?
ವಾಲ್ಮೀಕಿ ಮಹರ್ಷಿ ಕೂಸಿನ ತಯಾರು ಮಾಡ್ಬೇಕಾದ್ರ ಯಾವ ಯಂತ್ರ ಜಂತ್ರ ಮಂತ್ರ ಓದ್ಲಿಲ್ಲ, ಮಂತ್ರದಿಂದ ಮಾಡ್ಲಿಲ್ಲ, ಒಂದು ಕೆಲಸ ಮಾಡ್ದ.
ಹಾ ಏನಾತು? ಹಾ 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 ಏನಿಲ್ಲ. ಹೆಂಗ ಮಾಡ್ಯಾರು?
ಅವ ಕೂತಿರುವಂತ ಜಾಗನ್ಯಾಗ ಜೇಕದ ಗಡ್ಡಿ ಬೆಳೆದಿತ್ತು.
ಏನಾಗಿತ್ತು? ಹಾ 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 ಹಾ.
ಭೂಮಿ ತಲೆ ಮ್ಯಾಗ ಅದಕ್ಕೆ ಮರಾಠಿಯಾಗ ಲವಾಳಿ ಗಡ್ಡೆ ಅಂತಾರ.
ಲವಾಳಿ ಗಾಡಿ ಎತ್ತಾರು.
ಜೇಕದ ಗಡ್ಡಿ ಬೆಳೆದಿತ್ತು.
ಹಾ, ಏನಾತ ಅವಾಗ?
ಜೇಕದ ಗಡ್ಡಿ ತಗೊಂಡ.
ಏನ್ ಮಾಡ್ತಾರ?
ಜೇಕದ ಗಡ್ಡಿ ಎದ್ರಾಗ ಬೆಳೆದಿತ್ತು?
ಎದ್ರಾಗ.
ನಮ್ಮ ಮಣ್ಣಾಗ.
ಹೌದ್ ಹೌದು.
ನನ್ನ ಮಣ್ಣಿಗೆ ಹತ್ತೈತಿ ಅಂದ್ರೆ ನಿಮ್ಮ ಅಪ್ಪನ ಎಲ್ಲ ನಿಮ್ಮ ಅಪ್ಪನ ಪಾಲ ಅಲ್ಲದು.
ಹಾ, ಅಲ್ಲ ಅಲ್ಲ.
ನನ್ನ ಮಣ್ಣು ಅದಕ್ಕೆ ಹತ್ತೈತಿ.
ಹಾ, ಹತ್ತದ.
ಜೇಕದ ಗಡ್ಡಿ ಅಂದ್ರೆ ನನ್ನ ಮಣ್ಣಾಗ ಬೆಳೆದದ.
ಹೌದೌದ್ರಿ.
ಜೇಕದ ಗಡ್ಡಿ ತಗೊಂಡ ಮಣ್ಣು ಯಾಕೆ ಕೂಸಿನ ಆಕಾರ ಗೊಂಬೆ ತಯಾರು ಮಾಡ್ದ.
ಏನ್ ಮಾಡ್ತಾರ? ಹಾ ಹಾ.
ತೊಟ್ಲಾಗ ಹಾಕಿ ಹಿಂಗ ತೂಗಿದ.
ಏನಾತು?
ಆ ಕಡೆದ ಅಳ್ಕೋತ ಬತ್ತಿದ ಕೂಸ.
ಹಾ ಹಾ.
ಕೂಸು ತಯಾರಾತು ಇಲ್ಲ ನಂಗಿಲ್ಲ.
ಹಾ, ಹೆಂಗ?
ಜೇಕದ ಗಡ್ಡಿ ಏನ ಮಣ್ಣಾಗ ಬೆಳೆದಿತ್ತು ಏನ ಅಂತರ್ ಬೆಳೆದಿತ್ತು?
ಯಾವ್ದು ಮಣ್ಣಾಗರ್ಲೆ?
ಆ ಮಣ್ಣಂದ್ರೆ ಹೆಣ್ಣು ಏನು ಗಂಡು?
ಹಾ, ಅದು ಹೆಣ್ಣ.
ನಿಮ್ಮ ಅಪ್ಪನ ಪಾಲು ಇದ್ರಾಗ ಏನೈತಿ?
ನಿಮ್ಮ ಅವನ ಪಾಲಲ್ಲಿ ಏನೈತಿ ಇದ್ರಾಗ?
ಮಣ್ಣು ಐತಿದೆ.
ಇಲ್ರಿ, ಅವ್ರಿಗೆ ಹೇಳತ್ತದೀವಿ ಮತ್ ನೀವೆಲ್ಲಿ ತಿಳ್ಕೊಂಡಿರಿ ಏನ್ರಿ? ಹಾ,
ಯಾವ್ದು ಕೇಳತ್ತ?
ನೀ ನನಗ ಕೇಳ್ತೀವೋ ಹೊಳಗೆ ಅವ್ರು ಹೇಳ್ತೀವೋ?
ಇಲ್ರಿ, ಇವ್ ಬೇರೆ ಅದಾನ, ಇವ್ ಹೇಳತ್ತದೇವ, ಇಲ್ಲಿ ಬೇರೆ ಅದಾನ.
ಹಾ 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 ಹಾ. ಅದಕ್ಕೆ ತಮ್ಮ ಏನು ಹೇಳತ್ಯಾರು?
ಹಾ ಹಾ. ಏನ್ ಹೇಳತ್ತಾರು?
ಪರಮಾತ್ಮ ಮಾಡ್ಯಾನ ಎಲ್ಲ ಹೇಳತ್ಯಾರ.
ಹಾ, ಹೇಳತ್ತಾರ್ಲೆ.
ಏನು ಮಾಡ್ಯಾನ ಪರಮಾತ್ಮ?
ಹಾ, ಬೇಕಲ್ಲ.
ಸ್ವತಃ ಒಂದು ಗೊಂಬೆ ತಯಾರು ಮಾಡ್ಬೇಕಾಗಿತ್ತು, ತಾಕತ್ತಾಗ್ಲಿಲ್ಲ.
ಹಾ, ಏನಾತು? ಆಗ್ಲಿಲ್ಲ.
ಓಡಿ ಭುವನೇಶ್ವರಿ ಕಡೆ ಬಂದ.
ಹಾ ಹಾ, ಏನಾತ ಅವಾಗ?
ತಾಯಿ ಭುವನೇಶ್ವರಿ, ಬರೇ ಒಂದು ಹಿಡಿ ಮಣ್ಣು ಕೊಡುವ ನನಗ.
ಹಾ ಹಾ. ಹಾ, ಏನಾತು
ಒಂದು ಹಿಡಿ ಮಣ್ಣು ಕೊಟ್ಟ ಗೊಂಬೆ ತಯಾರು ಮಾಡ್ತಾನಂದ.
ಅವಾಗ? ಹಾ ಹಾ.
ಆವಾಗ ಭೂಮಿ ತಾಯಿ ಹೇಳ್ತಾಳ, ಓ ಪರಮಾತ್ಮ, ನೀ ದೊಡ್ಡವ ಅಂತ ಹೇಳ್ತಾರ,
ಹಾ, ಏನಾತ? ಹಾ ಹಾ. ನೀ ದೊಡ್ಡವ.
ನನ್ನ ತನಕ ಬರಬಾರ್ದಾಗಿತ್ತು.
ಹೌದೌದ್ರಿ.
ಬಂದಿ ಮಣ್ಣು ಕೊಡ್ತನ ಖರೆ, ನನಗೊಂದು ವಚನ ಕೊಡ್ಬೇಕು.
ಹಾ ಹಾ. ಏನಾಗ್ತದ? ಏನತ?
ಏನಂತ ಹೇಳಿ?
ಏನತ?
ಈಗ ಮಣ್ಣು ಒಯ್ಯ, ನೀನಾಗೆ ಹೆಂಗ ನಾನು ಮಣ್ಣು ಓದಿಲ್ಲ, ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತೀನಿ ಅನ್ನುವಂಗ ವಚನ ಕೊಟ್ರೆ ಮಾತ್ರ ಮಣ್ಣು ಕೊಡ್ತೇನೆ, ಇಲ್ಲಕ್ಕ ಕೊಡಂಗಿಲ್ಲ ಅಂದಳು.
ಹಾ ಹಾ. ಹಾ, ಹಂಗ. ಹಾ ಹಾ. ಹೌದ್ ಹೌದು. ಅವಾಗ ಏನಾಗ್ತದ?
ಸ್ವತಃ ಪರಮಾತ್ಮ ವಚನ ಕೊಟ್ಟ.
ಏನತ?
ಏನಂತ ಹೇಳಿ?
ಏನಂತ ಹೇಳಿ?
ನಾನಾಗೆ ಹೆಂಗ ಮಣ್ಣು ಒಯ್ಲಕ್ ಬಂದನಿಲ್ಲ, ನಿನ್ನ ಮಣ್ಣು ತಂದು ನಿನಗ ಕೊಡ್ತೀನಿ ತಾಯಿ.
ಹಾ, ಹಂಗ. ಹೌದೌದು.
ವಚನ ಕೊಟ್ಟ.
ಅವಾಗ
ವಚನ ಕೊಟ್ಟ ಮೇಲೆ ತಮ್ಮ ಮಣ್ಣು ಹೋದ ಎರಡು ಗೊಂಬೆ ಮಾಡಿಟ್ಟ.
ಏನಾತ್ರಿ? ಏನಾತು? ಹಾ ಹಾ, ಏನಾತ ಅವಾಗ?
ಒಂದು ಹೆಣ್ಣು ಗೊಂಬೆ, ಒಂದು ಗಂಡು ಗೊಂಬೆ, ಎರಡು ತಯಾರು ಮಾಡಿದ.
ತಯಾರು ಮಾಡ್ರು. ಏನಾತು?
ದಿನನಿತ್ಯ ಒಂದು ದಗದಾಗ್ತಿತ್ತು.
ಏನಾಗ್ತಿತ್ತ ಅಲ್ಲಿ?
ವಿಮಲಿಸ್ ಅನ್ನುವಂಥ ಪಿಸಾಚಿ ಬಂದು ದಿನನಿತ್ಯ ಗೊಂಬೆ ಕೆಡಿಸಿ ಹೋಗ್ತಿತ್ತು.
ಏನ್ ಮಾಡ್ತಪ್ಪ? ಅವಾಗ ಏನಾತು?
ಪರಮಾತ್ಮ ಕೂತು ವಿಚಾರ ಮಾಡ್ದ.
ಏನ್ ವಿಚಾರ ಮಾಡ್ತಾರ?
ಏನಂತೇಳಿ?
ಏನತ?
ಹಿಂಗ ಗೊಂಬೆ ತಯಾರು ಮಾಡಿ ಇಡ್ಲಕತ್ತೇನಿ, ಇದರ ಬಂದು ಕೆಡಿಸಿ ಹೊಂಟದ, ಇನ್ನು ಸೃಷ್ಟಿ ಆಗುದು ಹೆಂಗಂದ.
ಹಾ ಹಾ. ಹೌದ್ ಹೌದು. ಅವಾಗ
ಒಂದು ವಿಚಾರ ತೆಗದ.
ಏನ್ ಮಾಡ್ತಾರ?
ಎರಡೂ ಗೊಂಬೆ ಹೊಟ್ಟಿ ಮ್ಯಾಗಿಂದ ಸ್ವಲ್ಪ ಮಣ್ಣು ತೆಗದ.
ಏನ್ ಮಾಡ್ರು? ಏನ್ ಮಾಡ್ತಾರ?
ತೆಗದ ಕಿಸಿಂದ ನಾಯಿ ತಯಾರು ಮಾಡ್ರು.
ನಾಯಿ ತಯಾರು ಮಾಡ್ರು.
ನಾಯಿ ಬಾಯಿ ಒಳಗ ಓ ಮತ್ ಬರೆದ್ರು, ನಾಲಿಗೆ ಮ್ಯಾಗ ಓ ಮತ್ ಬರೆದ್ರು.
ಹಾ ಹಾ, ಏನ್ ಮಾಡ್ತದ? ಹಾ ಹಾ.
ಓ ಮತ್ ನುಡಿಲಾಕ ಬರ್ಲಿಲ್ಲ ಅದಕ್ಕ.
ಬರ್ಲಿಲ್ಲ ಅವಾಗ.
ಆ ದಿನನಿತ್ಯ ವಿಮಲಿಸನು ಪಿಸಾಚ್ ಹೆಂಗ್ ಬರ್ತಿತ್ತಲ್ಲ ಹಂಗ ಬರುವಂಗ ಬತ್ತು.
ಹಾ ಏನಾತವಾಗ?
ಇವನ್ ದಗದ ಮಾಡ್ರು, ನಾಯಿ ಸುಮ್ಮ ಕೊಂಡ್ಲಿಲ್ಲ, ಇದಕ್ಕ ಓ ಮತ್ತು ನುಡಿಲಕ್ಕ ಬರ್ಲಿಲ್ಲ.
ಏನ್ ಮಾಡ್ತಾರ? ಹಾ ಹಾ ಏನ್ ಮಾಡ್ತಾರಿ? ಏನ್ ಮಾಡ್ಲಕ್ ಐತೇವ್ ನಾಯಿ?
ಆ ಪಿಸಾಚಿ ಯಾವಾಗ ನೋಡ್ತಲ್ಲ ವಾವ್ ರಾಗ ಹಚ್ಕೊಂಡಿತ್ತು.
ಹಾ ಅವಾಗ ಏನಾತ್ರಿ?
ಇಂಗ್ಲೀಷನ್ನು ಪಿಸಾಚಿ ಬಿಟ್ಟು ಬಿಡುವಾರ್ದ ಓಡಿ ಹೋತು.
ಹಾ ಹಾ ಹಾ
ಅದಕ್ಕೆ ಭೂಮಿ ತಲೆ ಮ್ಯಾಗ ಇನ್ನಾದ್ರೂ ನಾಯಿ ರಾಗ ಹಚ್ಚತೈತಿ.
ಹಾ ಹಸ್ತದ.
ಯಾವಾಗ ಇಸ್ಲಾಂ ಧರ್ಮದವ್ರು ರಜಾ ಕೊಡ್ಲಕ್ ಹತ್ತರಂದ್ರ ಇಲ್ಲಿ ನಾಯಿ ಯಾವ ರಾಗ ಹಚ್ಚಲಕ್ಕ ಬೇಕು.
ಯಾವಾಗ? ಹಾ ಹಾ ಏ ಹಸ್ತದ ರಾಗ ಯಾಕ?
ಯಾಕೆ ಹಚ್ತತಿ? ಕೈಲಾಸದೊಳಗ ಹಾಕೂತ್ ಬಂದು ಬಗದೈತಿದು.
ಹಾ ಹಾ
ಇನ್ನು ಓಮೆಲ್ಲ ಗಂಡ ಐತೆ ಅಂತ ಹೇಳಿದಿ.
ಹ್ಞೂ ಹೇಳ್ಯಾರು.
ಓಮೆಲ್ಲ ಗಂಡ ಐತೆ ಅಂತ ನಿನಗೆ ಯಾರು ಹೇಳ್ಯಾರ?
ಹಾ ಹೆಂಗ?
ಓಮೆಲ್ಲ ಗಂಡ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾ ಹಾ ಹೆಂಗ್ರಿ?
ತಮ್ಮ ಒಂದು ಸಣ್ಣ ಉದಾಹರಣೆ, ನಾನು ಕಟ್ಕೊಳಕ್ಕಿಂತ ಮೊದಲ ಸಸಾರ ಹೆಂಗ?
ಹಾ ಸಸಾರ. ಹೆಂಗ?
ನಾನು ಕಟ್ಕೊಳಕ್ಕಿಂತ ಮೊದಲ ಸಸಾರ, ನಾನು ಕಟ್ಕೊಂಡ ಮೇಲೆ ಚಾಲು ಆತು ಸಂಸಾರ.
ಸಸಾರ ಸಂಸಾರ.
ನಾ ಬಂದ ಬಳಕ ಸದು ಮುಂದೊಂದು ಪೂಜೆ ಬಂದದ.
ಏನಾತು? ಹಾ ಅವಾಗ
ನಾ ಬರೋಕ್ಕಿಂತ ಮೊದಲ ಪೂಜೆ ಬಂದತನ?
ಎಲ್ಲ ಏನಿಲ್ಲ.
ಬಂದಿಲ್ಲ. ಹಂಗ ಓ ಮತ್ತು ನಾಮ ಬರ್ಬೇಕಾದ್ರೆ ಹೋದ ಮುಂದೆ ಒಂದು ಬಂದ ಪೂಜೆ ಕೂತಾಗ ಓಮ, ಆಮೇಲೆ ಬತ್ತ ನಿನಗ ನಾಮ.
ಹಾ ಹಾ ಏನಾಗ್ತದ? ಹಾ ಓಮ. ಹಾ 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 ಓಮ.
ಇದ್ದರ್ಕ ಇರ್ಲಿಲ್ಲ ಏನು. ನಾ ಬಂದ ಬಳಕ ಓಮ, ನಾ ಬರೋಕ್ಕಿಂತ ಮೊದಲೆಲ್ಲರೂ ಓಂ ಬಂದತನ?
ಏನಿಲ್ಲ.
ಅದಕ್ಕೆ ತಮ್ಮ ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಬೇಡ.
ಹಾ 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 ಏನ್ ಹೇಳ್ಯಾನ ಮಾತ?
ಒಂದ್ ಅಗದ ಹೇಳೇನ್ರಿ, ಜೋಕುಮಾರ್ ಇದ್ದತ್ತಿಪ್ಪ.
ಹೋ ಹಾ
ಹ್ಞೂ, ಹಿಂಗ ಸೊಂಟಿ ಕಟ್ಕೋತಿದ್ದತ್ತ
ಬಾರ್ದ ನಾಲ್ಕು ಮಾರ
ಆ ಹುಂಚಿಕಾಯಿ ಬಿಡಿದ.
ಹೇಳ್ಯಾನವ, ನಾಲ್ಕು ಮಾರ ಹುಂಚಿನಕಾಯಿ.
ಅವ.
ಹಾ
ಎಲ್ಲಾರು ಹೇಳ್ತಾರ ಅವ್ನ್ ಜಾಲಿಕಾಯಿ ಬಿಡ್ತಿದ್ದತ್ತ, ಇವ್ ಹೇಳ್ತಾನ ಹುಂಚಿಕಾಯಿ ಬಿಡ್ತಿದ್ದತ್ತ.
ಹಾ ಏನೇನು ಬಾ ತೆಂಗಿನಕಾಯಿ ಹೇರ್ತಾ ಅಂತ ಹೇಳ್ತಾನ ಹಂಗಲ್ಲ.
ಹಲೋ ತಮ್ಮ, ಜೋಕುಮಾರ್ ಹುಟ್ಟಿದ ತಳಾರ ಗೊತ್ತೈತೆ ನಿನಗ?
ಹಾ ಏನಾತು? ಹಾ ಹೆಂಗ ಹುಟ್ಟ್ಯಾನು?
ಇವೇನ್ ಹೇಳ್ತಾನು?
ಏನ್ ಹೇಳ್ತಾರು?
ಬರೀ ಅವನು ಬಾರ್ದಾನೆ ಹೇಳೋದು ಮಾಡಿದಿ, ಅವ ಹುಟ್ಟ್ಯಾನ ಎದ್ರಲ್ಲ ಅನ್ನೋದು ಅರಿವು ಐತೆ ನಿನಗ?
ಹಾ ಹಾ ಏನಾತು?
ಆ ಬಾರ್ದಾನೆ ಕಾಡ್ ದೊಡ್ಡದಿರ್ಬೇಕಾಗೈತಿ.
ಹಾ ಯಾಕ?
ಒಂದ್ ಅಗದಾಗಿತ್ತಮ್ಮ ತಳದಾಗ ಒಬ್ಬ ಕುಂಬಾರ ಮಣ್ಣು ಹೊರ್ಲಕ್ಕ ಕತ್ತಿ ಸಾಕಿದ್ದ.
ಏನಾಗಿತ್ತು? ಹಾ ಹಾ ಏನಾತ ಅವಾಗ?
ಕುಂಬಾರ ಮಣ್ಣು ಹೊರ್ಲಕ್ಕ ಕತ್ತಿ ಸಾಕಿದ್ದ.
ಹಾ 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 ಏನಾತು?
ದಿನನಿತ್ಯ ಅಡಿಯಾಗ ಕತ್ತಿ ಮೇಲಕ್ಕ ಬಿಡ್ತಿದ್ದ.
ಹಾ ಹಾ ಏನಾತ ಅವಾಗ?
ಒಂದ್ ಅಗದಾಗಿತ್ತಪ್ಪ.
ಏನಾಗಿತ್ತು?
ಒಂದ ಏಳೆಂಟು ಮಂದಿ ಹೆಣ್ಮಕ್ಳ ನದಿ ಒಳಗ ಸ್ನಾನ ಮಾಡ್ತಿದ್ರು.
ಹಾ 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 ಏನಾತ ಅವಾಗ?
ಒಬ್ಬ ಜೋಕೃಷಿ ಹಾದು ನಡೆದಿದ್ದ.
ಹಾ ಹಾ ಏನಾತು?
ಅದ ನದಿ ದಂಡಿ ಹಿಡಿದು ಜೋಕೃಷಿ ಹಾದು ನಡೆದಿದ್ದ.
ಹಾ ಹಾ ಏನಾತ ಅವಾಗ?
ಇವನು ನೆದರು ಬಿತ್ತ ಹೆಣ್ಮಕ್ಳ ಮ್ಯಾಲ.
ಏನ್ ಮಾಡ್ತಾರ್ರಿ?
ವೀರ್ಯ ತಡ್ಕೊಳ ತಾಕತ್ತಾಗ್ಲಿಲ್ಲ ಜೋಕೃಷಿಗೆ.
ಹಾ ಏನ್ ಮಾಡ್ತಾನ?
ಆ ಹೆಣ್ಮಕ್ಳ ಮೈ ಏನ್ ನೋಡಿದಲ್ಲ, ಒಂದ ಪೆಟ್ಟಿಗೆ ತಾಕಿಡಿಲ್ಲ ಅದು ರೀ.
ಹಾ ಹಾ ಹೋ
ಸಂಧಾನ ಸಂದೆಲ್ಲ ಕಾಮ ಉತ್ಪತ್ತಿ ಆತು.
ಹೌದೌದು. ಏನಾತ ಅವಾಗ?
ಜೋಕೃಷಿ ವೀರ್ಯ ಜರದ ಕರಿಕಿ ಮೇಲೆ ಬಿತ್ತು.
ಹಾ ಹಾ ಏನಾತ್ರಿ?
ಕರಿಕಿ ಮೇಲೆ ಬಿದ್ದಾಗ ಮತ್ತೆ ದಿನನಿತ್ಯ ಕತ್ತಿ ಹೆಂಗ ಮೇಲಕ್ ಹೋಗ್ತಿತ್ತಲ್ಲ, ಮೇಲಕ್ ಹೋತ ಹಸಿರು ಕರಿಕಿ ನೋಡಿ, ಹಸಿರು ಕರಿಕಿ ನೋಡಿ ಮೇಲಕ್ಕಾಯ್ತು.
ಹಾ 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 ಏನಾತ ಅವಾಗ? ಹೌದೌದ್ರಿ. ಹಾ ಹಾ
ಆ ಕರಿಕಿ ಒಳಗೆ ಏನು ಬಿದ್ದಿತ್ತಲ್ಲ ಇವ್ರೆ, ಆ ಕತ್ತಿ ಹೊಟ್ಟಿ ಒಳಗೆ ಹೋತು.
ಏನಾತ ಅವಾಗ? ಹಾ ಹಾ ಏನಾತ?
ಆತ ದಿನನಿತ್ಯ ಹೆಂಗ ಮನೆಗೆ ಬರ್ಬೇಕು ಹಂಗ ಬರ್ತಿತ್ತು.
ಹಾ ಹಾ ಏನಾತ್ರಿ?
ಕೆಲವೊಂದು ದಿನ ಕಳೆದು
ಹಾ ಹಾ ಏನಾತ ಅವಾಗ?
ಕತ್ತಿ ತುಂಬಿ ಐಲಕ್ಕಾತವನ ಮನ್ಯಾಗ.
ಹೌದೌದು.
ಆತಿ ರಾತ್ರಿ ಹೊರಗೆ ಕಟ್ತಿದ್ದ, ಮನ್ಯಾಗ ಇರ್ತಿದ್ದ.
ಹಾ ಹಾ ಏನಾತ್ರಿ?
ಬಾರ ದೋಣಿ ಆಗಿತ್ತು, ಕತ್ತಿ ಐತ್ರಿ.
ಹಾ
ಯಾವ ಯಾರ ಮನ್ಯಾಗ ಐತಮ್ಮ?
ಹಾ ಹಾ ಯಾರ ಮನ್ಯಾಗ?
ಕುಂಬಾರನ ಮನ್ಯಾಗ.
ಕುಂಬಾರನ ಮನ್ಯಾಗ ಐತದ ಕತ್ತಿ.
ಹ್ಞೂ, ನನಗೆ ಹೇಳ್ಬೇಡ, ಆ ಕಡೆ ಹೇಳ.
ಹ್ಞೂ ಇಲ್ಲ.
ಕುಂಬಾರನ ಮನ್ಯಾಗ ಐತು
ಏನಾತ ಅವಾಗ?
ಕತ್ತಿ ಎಲ್ಲ ಐತು.
ಹಾ ಏನಾತು?
ಕತ್ತಿ ಹೊಟ್ಟಿಲ ಕತ್ತಿ ಹುಟ್ಟಿದ್ರ ಕುಂಬಾರ ಇಟ್ಕೋತಿದ್ದ.
ಹೆಂಗ ಹುಡ್ತದ?
ಚೀಸ್ ಒಳಗೆ ಬೇರೆ ಹುಟ್ಟತದು.
ಹೆಂಗ ಚೀಸ್ ಹುಡ್ತು?
ಎದ್ದು ನಸಿಕಿನ್ಯಾಗ ನೋಡ್ದ,
ಹಾ ಹಾ
ಕತ್ತಿ ಹೊಟ್ಟಿಲ ಕತ್ತಿ ಹುಟ್ಟಿದ್ದಿಲ್ಲಪ್ಪ ಅದು.
ಹೆಂಗ?
ಶರೀರ ಎಲ್ಲ ಮನುಷ್ಯ ಅಂದಿತ್ತು, ಬಾರ್ದನ್ ಮಾತ್ರ ಕತ್ತಿ ಮೇಲೆ ಜಗ್ಗಿತ್ತು.
ಹಾ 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 ಏನಾತ ಅವಾಗ?
ಹುಟ್ಟಿದ ಕತ್ತಿ ಹೊಟ್ಟಿದ ಹುಟ್ಟಿತ್ತು.
ಹೌದ್ ಹೌದ್ರಿ.
ಅಲ್ಲಿ ಒಂದು ದಗದಾತ್ರಿ.
ಏನಾತು?
ಅಲ್ಲಿ ಕುಂಬಾರ ವಿಚಾರ ಮಾಡ್ದ,
ಹಾ ಹಾ ಏನು ವಿಚಾರ ಮಾಡ್ತಾನ ಕುಂಬಾರ?
ಕತ್ತಿ ಹೊಟ್ಟಿಲ ಕತ್ತಿ ಹುಟ್ಟಿದ್ರೆ ಇಟ್ಕೋತಿದ್ನಿ, ಇದು ಕತ್ತಿ ಹೊಟ್ಟಿಲೇರೆ ಮನುಷ್ಯ ಹುಟ್ಟ್ಯದ, ಜೋಡ್ನಾರೇ ಫರಕ್ ಬಿದ್ದದ, ಇದನ್ನ ನನ್ನ ಮನೆಯಾಗ ಯಾವ ಎಲ್ಲ ಇಟ್ಕೋತಿದ್ದ.
ಹೌದೌದ್ರಿ. ಹಾ ಮನುಷ್ಯ ಹುಟ್ಟ್ಯದ. ಹಾ ಹಾ ಏನ್ ಮಾಡ್ದ ಆತು?
ಖರೆ ಅವನ ಮನ್ಯಾಗ ಒಂದು ದಗದ್ ಬೇರೆ ಇತ್ತು.
ಏನಾಗಿತ್ತು ಕುಂಬಾರ ಮನ್ಯಾಗ?
ಅವನು ಹ್ಯಾಂತಿ ಜಗಳಾಡಿ ಒಂದು ವರ್ಷ ಆಗಿತ್ರಿ.
ಹೋ ಹಾ ತವ್ರ ಮನೆಗೆ ಹೋಗಿದ್ರು.
ತವ್ರ ಮನೆಗೆ ಹೋಗಿದಳ ಆಕಿ. ನೀವು ಕುಂಬಾರ ವಿಚಾರ ಮಾಡ್ದ,
ಏನ್ ವಿಚಾರ ಮಾಡ್ತಾನ?
ಇದನ್ನ ಜರ್ಕರ್ ನನ್ನ ಮನ್ಯಾಗ ಇಟ್ಕೊಂಡಿ ಅಂದ್ರ ಎಂತ ಕುಂಬಾರು ಹ್ಯಾಂತಿ ಹೋಗಂಟ್ಲ ಕತ್ತಿ ಸಹಿತ ಬಿಟ್ಟಿಲ್ಲ ಮಗ.
ಹಾ ಹಾ ಯಾಕ? ಹೋ
ಹಿಂಗಂದ್ರ ಅಂದ್ರ ಏನು ಮಾಡ್ಲಿ ಅಂದ.
ಹಾ ಹಾ
ಅದನ್ನ ತಮ್ಮ ದಾಟಿಸ್ಬೇಕಾತ್ ಬೇರೆ ಕಡೆ.
ಏನ್ ಮಾಡ್ತಾರ ಅವಾಗ?
ಏನ ಭಾಳ ಅಂದ್ರ ಜಾತಿ ಪೆಟ್ಟು ಹತ್ತದ.
ಹಾ ಹಾ
ಒಬ್ಬರ ಮನ್ಯಾಗ ಹೋಗಿ ಜಾಕಿ ಆದಿ, ಒಬ್ಬರ ಮನ್ಯಾಗ ಹೋಗಿ ಬಡಿಸ್ಕೊಂಡ ಸಾತಿ, ಹೊಗಸ್ರು ಬಂದು ಐದೇಸಿ ಮಾಡ್ಬೇಕಾತು.
ಹಾ ಏನ್ ಮಾಡ್ಯಾರು? ಹಾ ಹಾ ಹೌದ್ ಹೌದ್ರಿ.
ಇಂಥದ್ದೆಲ್ಲ ನೋಡು, ದೊಡ್ಡವದಿನ ಹೇಳ್ತಿ.
ಹಾ ಹೇಳ್ತಾರ.
ದೇವ್ರ ಜೋಕುಮಾರ್ ಅಂದ್ರ ನಾ ಬಡಿಸ್ಕೊಂಡ ಸಾಯ್ತೀರಿ ಅಂದ್ರ ದೇವ್ರ ಅನ್ಬೇಕು, ಏನ ದೇವ್ ಅನ್ಬೇಕು?
ಹಾ ಹಾ ಹಾ
ನಿನಗೆ ಹೆಂಗ ದೇವ್ರ ಅನ್ಬೇಕು?
ಹೆಂಗ ಅನ್ಬೇಕು? ದೇವ್ರು ಬೇಕಲ್ಲ.
ಯಾವ ಕಡೆ
ಅದಕ್ಕೆ ತಮ್ಮ ಏನ್ ಹೇಳ್ತಾರಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ.
ಹೋ ಏನ್ ಹೇಳ್ತಾರಿ? ಹಾ ಹಾ
ಇನ್ನು ಸೀತಾ ಅಂದ್ರ ಕಮ್ಮಿ ಅದಾವತ್ರಿ ಸೀತಾ.
ಹಾ ಹೇಳ್ತಾರು.
ರಾಮನಕಿತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳತ್ ಹೇಳಿ ಪುರಾಣ ಲೇಖಿ ಬರ್ದಿಟ್ಟಾರ.
ಹಾ ಸೀತಾ ಹಾ ಹಾ ಬರ್ದಿತ್ತಾರ್ಲೆ.
ಪುರಾಣ ನನ್ನ ಮನ್ಯಾಗ ಹುಟ್ಟಿಲ್ಲ, ನಿನ್ನ ಮನ್ಯಾಗ ಹುಟ್ಟಿಲ್ಲ.
ಹಾ ಏನಿಲ್ಲ ಏನಿಲ್ಲ.
ಜರ ನೀರು ಕುಡಿತನ ಹೋದ್ರಿಯಪ್ಪ,
ನೀರು ಕುಡ್ದು ಹತ್ರಿ.
ನೀವು ಚಾ ಕುಡ್ರಿ,
ನೀ ನೀರು ಕುಡಿ.
ನೀವು ಚಾ ಕುಡಿತಮ್ಮ
ಓರಿ ಓರಿ ನೀರು ಕೂಡ ಚಾಲು ಮಾಡ್ತಾರ, ಸುಮ್ಕೊಂಡ್ರಿ ನೀವು. ನೀರು ಕೂಡ ತಗೊಳತ್ರಿ, ನಾವ್ ಒಟ್ಟು ಕುಡಿತೀವ್ರಲ್ಲ.
ಬಿಡ್ರಿ, ನೀವು ಕುಡೀರಿ.
ಹ್ಞೂ ತಗೋ.
ನೀರು ಕುಡ್ ಕುಡ್ದು ಹತ್ತದೈತಿ ನೀನು.
ಇನ್ನ ಮುಂದೆ ಚಾಲು ಮಾಡ್ರಿ.
ಹಾ ಹೇಳತ್ಯಾರ.
ಏನಾತ್ರಿ? ಏನಾತ?
ಪರಮಾತ್ಮ ಮಾಡ್ಯಾನು, ಪರಮಾತ್ಮನೇ ದೊಡ್ಡವ.
ಹಾ ಹಾ
ನಿನ್ನ ಪರಮಾತ್ಮ ಸರ್ಕರ್ ದೊಡ್ಡವ ಇದ್ದಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯನ ಮನ್ಯಾಗ ಬಂದ ಕೂಸಾಗಿ ಆಡಿ ಹೋಗ್ಯಾರ ಇವ್ರು.
ಹಾ ಏನಾಗ್ತದ? ಹಾ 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 ಆಡಿ ಹೋಗ್ಯಾರ್ಲಿ.
ದೊಡ್ಡವಿದ್ದಲ್ಲ, ಅಕ್ಕಿ ಮನ್ಯಾಗ ಕೂಸಾಗಿ ಬೀಳುದೇನು ಕೊಳಂಬಿದ್ದಿತ್ತು.
ಹಾ ಹಾ ದೊಡ್ಡವ್ರ. ಹೌದ್ ಹೌದ.
ದೊಡ್ಡವಿದ್ದಲ್ಲ, ಏ ಅದ್ಯಾಕಾದಿತ್ತು ಕೂಸಾಗಂಗಿಲ್ಲ ಅನ್ಬೇಕಾಗಿತ್ತು.
ಹಾ ಹಾ ಏನ್ ಬೇಕ್ರಲಿ?
ಈ ದಗದ ಹೇಳ್ಬೇಡ ತಮ್ಮ, ನಿನಗ ಕೇಳತ್ತೀನಿ.
ಹಾ ಹಾ ನನಗ ಕೇಳ. ಹ್ಮ್
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ, ಏ ಸತ್ವ ತಗೋಬೇಕಂದ್ರ ನನ್ನ
ಅನುಸಯನ.